ಇವತ್ತು ನಾವು ಅಥಣಿ ಹಳ್ಯಾಳ ಕ್ರಾಸ್ದಲ್ಲಿ ಇವತ್ತ ಅಂಬೇಡ್ಕರ್ ಸರ್ಕಲ್ದಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ, ಸುಮಾರು ಹದಿನೈದು ದಿವಸದಿಂದ ನಿರಂತರವಾಗಿ ಕಬ್ಬು ಕಾರ್ಖಾನೆ ಮಾಲೀಕರ ಕಬ್ಬಿನ ಬೆಲೆ ನಿಗದಿ ಮಾಡ್ರಿ, ಕಾರ್ಖಾನೆ ಪ್ರಾರಂಭ ಮಾಡ್ರಿ ಅಂತೇಳಿ ನಾವೆಲ್ಲ ಹೋರಾಟ ಮಾಡತ್ತು. ಇವತ್ತು ಕಾರ್ಖಾನೆ ಮಾಲೀಕರು ಇಲ್ಲಿವರೆಗೆ ಕಬ್ಬಿನ ಬೆಲೆಯನ್ನು ಘೋಷಣೆ ಮಾಡಲಿಲ್ಲ. ಇವತ್ತು ಇಲ್ಲೇ ಮಹಾರಾಷ್ಟ್ರ ಪಕ್ಕದರ ಸುಮಾರು ಇಲ್ಲೇ ಕರ್ನಾಟಕ ರೈತರಿಗೆ ಒಂದು ನೂರು ಕಿಲೋಮೀಟರ್ ಕಬ್ಬು ಒಯ್ತಾರೋ ಮೂರು ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ನಾವು ಅಡ್ವಾನ್ಸ್ ಕೊಡ್ತು. ಆಮೇಲೆ ಅಲ್ಲಿ ಇರ್ತಕ್ಕಂಥ ಕಾರ್ಖಾನೆಗಳು ಜಾಸ್ತಿ ಎರಡ್ನೂರು ಕೊಟ್ಟರು ಕೂಡ ಕೊಡ್ತು ಅಂತೇಳಿ ಈಗ ನಾವು ನಿನ್ನೆ ಕರ್ನಾಟಕದ ಕಬ್ಬು ಒಯ್ಯಕ್ಕೆ ಅವ್ರಿಗೆ ಅವಕಾಶ ಮಾಡಿ ಸ್ವಾಗತ ಮಾಡಿಕೊಟ್ಟು, ಇಲ್ಲಿ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರು ನೀವು ಬರೀ ಇಪ್ಪತ್ತು ಕಿಲೋಮೀಟರ್ದಾಗ ಕಬ್ಬು ಹೋದ ಮೂರು ಸಾವಿರದ ಐದ್ನೂರು ರೂಪಾಯಿ ಅಡ್ವಾನ್ಸ್ ಕೊಡಕ್ಕೆ ಏನು ಬ್ಯಾನಿ ಆಕೈತಿ ನಿಮ್ಗೆ? ಇವತ್ತ ಅರ್ಥ ಮಾಡ್ಕೋಬೇಕು. ರೈತರ ಮೇಲೆ ಚೆಲ್ಲಾಟ ಆಡೋದು, ರೈತರ ಮೇಲೆ ಗೋರಿ ಮೇಲೆ ರಾಜಕಾರಣ ಮಾಡೋದು, ನಾವು ನಮ್ಮ ಬದುಕಿನ ಕೊಂದ ತಾವು ಶ್ರೀಮಂತ ಆಗ್ತಕ್ಕಂಥ ಚಟುವಟಿಕೆ ಆಗತೈತಿ. ಕಾರ್ಖಾನೆ ಮಾಲೀಕರೆಲ್ಲ ಶ್ರೀಮಂತರಾಗತ್ತೀರಿ. ನಮಗೆ ಐದಾರು ವರ್ಷದಿಂದ ಬರೀ ಮೂರ್ ಸಾವಿರ ರೂಪಾಯಿ ರೇಟ್ ಕೊಡತ್ತೀರಿ. ನಮ್ಮ ಎಲ್ಲಾ ರೇಟ್ಗಳು ಎರಡರಂದ್ರ ಮೂರು ಪಟ್ಟು ಹೆಚ್ಚಿಗೆ ಆಗ್ಯಾವ, ಕೂಲಿ ಹೆಚ್ಚಾಗೈತಿ. ಬಂಗಾರ ಕೂಡ ಇವತ್ತ ಅರವತ್ತು ಎಪ್ಪತ್ತು ಸಾವಿರ ಆರು ತಿಂಗಳು ಇದ್ದು ಒಂದ್ ಲಕ್ಷ ಮೂವತ್ತು ಸಾವಿರ ಆಗೈತೆ. ನಾವು ಇಡೀ ರಾಜ್ಯದಾಗ ರೈತರು ಬಹುಸಂಖ್ಯಾತರದು. ನಮ್ಮ ಮಕ್ಕಳು ಮದುವೆ ಮಾಡಕ್ ಕಡ್ಡಾಯವಾಗಿ ಬಂಗಾರ ಬೇಕೇ ಬೇಕಾ. ಎರಡು ತೊಲಿ ಬೇಕಂದ್ರೆ ಮೂರು ಲಕ್ಷ ರೂಪಾಯಿ ಇವತ್ತು ರೊಕ್ಕ ಬೇಕು. ಎಲ್ಲಿ ತರು ನಾವ ಹೆಂಗ್ ಬದುಕುನು? ಸರ್ಕಾರಕ್ಕೆ ಒಂದು ಟನ್ ಕಬ್ಬಿಗೆ ಅರವತ್ತು ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಹೋಕ್ಕತಿ. ಕಾರ್ಖಾನೆಯವರ ಇವತ್ತ ನಾವು ಕಬ್ಬು ಕಳಿಸಿದಪ್ಪ ಅಂತಂದ್ರೆ ಅವ್ರು ಇಥನಾಲ ಸ್ಪ್ರೀಟ್ ಹಲವಾರು ಇವತ್ತೆಲ್ಲ ರೆಡಿ ಮಾಡಿ ಅವ್ರು ಸಾವಿರಾರು ಕೋಟಿ ರೂಪಾಯಿ ಅವ್ರ ಲಾಭ ಮಾಡ್ಕೊಂಡು ಮತ್ತೊಂದು ಕಾರ್ಖಾನೆ ಕಟ್ತಾರೋ. ಕಬ್ಬು ಬೆಳಿತಕ್ಕಂಥ ರೈತ ಇವತ್ತು ಬೀದಿಗೆ ಬರತಾನೋ, ಆತ್ಮಹತ್ಯೆ ಮಾಡ್ಕೋತಾನೋ. ಇದನ್ನೆಲ್ಲ ಕೂಡ ಕಾರ್ಖಾನೆ ಮಾಲೀಕರ ಅಭ್ಯಾಸ ಮಾಡಿ ನಾವು ನೀವು ಅಷ್ಟೇ ಶ್ರೀಮಂತರಾಗುವುದಲ್ಲ, ನೀವು ನಮ್ಮ ಒಂದು ಶ್ರೀಮಂತರಾದ್ರೆ ಇವತ್ತು ನಿಮಗೆ ಎಂದೂ ಕೂಡ ಇವತ್ತು ದೇವ್ರು ಮೆಚ್ಚುವುದಿಲ್ಲ. ನಿಮ್ಮನ್ನು ಕೂಡ ಇವತ್ತು ಇಂದಿಲ್ಲ ನಾಳೆ ಪರಿಸ್ಥಿತಿ ಕೆಡ್ತೈತಿ. ಅದಕ್ಕಾಗಿ ಅರ್ಥ ಮಾಡ್ಕೊಂಡ ಈ ಸಲ ಮೂರು ಸಾವಿರದ ಐದ್ನೂರು ರೂಪಾಯಿ ತಕ್ಷಣ ನೀವು ಎಲ್ಲಾರು ಒಂದ್ ತಾರೀಕು ಒಳಗಾಗಿ ಏನಾರು ಘೋಷಣೆ ಮಾಡದೆ ಹೋದ್ರ ಒಂದು ತಾರೀಕು ಇಡೀ ಹದಿನಾಲ್ಕು ತಾಲೂಕದಾಗ ರಾಜ್ಯ ಹೆದ್ದಾರಿ ಇರಲಿ, ರಾಷ್ಟ್ರೀಯ ಹೆದ್ದಾರಿ ಇರಲಿ, ಇವತ್ತು ಲಕ್ಷಾಂತರ ಜನ ಕಬ್ಬು ಬೆಳೆಗಾರ ಬೀದಿಗೆ ಬಂದು ಹೋರಾಟ ಮಾಡ್ಬೇಕಾಕೈತಿ. ಇವತ್ತು ಜಿಲ್ಲಾ ಉಸ್ತುವಾರಿ ಕಡಕ್ಕಾಗಿ ಅವ್ರು ಅರ್ಥ ಮಾಡ್ಕೋಬೇಕು. ಇವತ್ತು ಕೂಡ ನಾವು ಜಿಲ್ಲಾ ಉಸ್ತುವಾರಿ ಅವ್ರಿಗೆ ಭೇಟಿಯಾಗಿ ಬಂದು ತಕ್ಷಣ ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡ್ಬೇಕು. ಕಬ್ಬಿನ ಬೆಲೆ ನಿಗದಿಯನ್ನು ಯೋಗ್ಯವಾಗಿ ಘೋಷಣೆ ಮಾಡ್ಬೇಕು. ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಲೇಬೇಕು. ಇಲ್ಲೇ ಮಹಾರಾಷ್ಟ್ರದವ್ರು ಮೂರ್ ಸಾವಿರದ ನಾಲ್ಕುನೂರ ಹತ್ತು ಕೊಡತ್ತಾರೋ, ಇಪ್ಪತ್ತು ಕಿಲೋಮೀಟರ್ದಾಗ ಮೂರ್ ಸಾವಿರದ ಐದ್ನೂರು ಕೊಡ್ಲೇಬೇಕು. ಕೊಡದಿರ ಇವತ್ತು ಕಾರ್ಖಾನೆಯನ್ನು ಯಾವ ಕೂಡ ಪ್ರಾರಂಭ ಮಾಡುವಂತ ಪರಿಸ್ಥಿತಿಯೊಳಗೆ ರೈತರು ಇಲ್ಲ. ನಾವು ಕಬ್ಬ ಈಗಾಗಲೇ ನಮಗೆ ಮಳಿ ಪ್ರಾರಂಭ ಆಗೈತೆ, ಇನ್ನ ಹತ್ತು ದಿನ ನಮಗೆ ಏನೂ ಕೂಡ ತೊಂದರೆ ಇಲ್ಲ. ಅದಕ್ಕಾಗಿ ಕಾರ್ಖಾನೆ ಮಾಲೀಕರು ಉಡಾಪೆ ಮಾಡ್ದ ಬೆಲೆ ನಿಗದಿಯನ್ನು ಮಾಡ್ಬೇಕಂತೇಳಿ ಇವತ್ತು ರಾಜ್ಯ ಸರ್ಕಾರಕ್ಕೆ, ಇವತ್ತು ರಾಜ್ಯದ ಮುಖ್ಯಮಂತ್ರಿ ಕೂಡ ಕಿತ್ತೂರಿಗೆ ಬರತ್ತಾರ.
ಗಂಭೀರವಾಗಿ ರಾಜ್ಯದ ಮುಖ್ಯಮಂತ್ರಿ ಅರ್ಥ ಮಾಡ್ಕೊಂಡ ಕಬ್ಬು ಬೆಳೆಗಾರನ್ನ ಗೌರವಿಸ್ತಕ್ಕಂಥದ್ದಾಗ್ಬೇಕು. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿ ದೊಡ್ಡ ಪಾತ್ರ ಐತಿಲ್ಲ, ಇಲ್ಲಿ ಶುಗರ್ ಮಂತ್ರಿ ಕೂಡ ಬರ್ಬೇಕು. ಶಿವಾನಂದ ಪಾಟೀಲ್ ಸಾಹೇಬ ಇವತ್ತು ಹುಡುಗಾಟಿಕೆ ಮಾಡ್ತಕ್ಕದ್ದಲ್ಲ, ಒಬ್ಬ ಮಂತ್ರಿಯಾಗಿ ಇಲ್ಲಿವರೆಗೆ ಬಾಯಿಲೆ ಒಂದು ಮಾತು ಕಬ್ಬು ಬೆಳೆಗಾರ ಬದಲು ಮಾತಾಡಿಲ್ಲ. ನಿಮ್ಗೆ ನಾಚಿಕೆ ಆಗಂಗಿಲ್ಲ? ಶುಗರ್ ಮಂತ್ರಿಯಾಗಿ ನಿಮ್ಗೆ ನಾಚಿಕೆ ಬರುತ್ತಲ್ಲ? ತಕ್ಷಣ Belagavi ದಾಗ ಕಾರ್ಖಾನೆ ಮಾಲೀಕರನ್ನ ಕದ ಬೆಲೆ ನಿಗದಿ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಿಲ್ಲ ಅಂತಂದ್ರ ನೀವು ಎಲ್ಲಿ ಬೀದಿ ಒಳಗೆ ಬರ್ತೀರ ಅಲ್ಲಿ ರಿಪೇರಿ ಮಾಡ್ತಕ್ಕಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಮಾಡ್ತಾರಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಕಬ್ಬು ಬೆಳೆದಂಥ ರೈತರಿಗೆ ಕಟಾವು ಮಾಡ್ತಿರ್ತಾರೆ, ಅವ್ರಿಗೆ ಏನು ಹೇಳ್ತಾರೆ?
ಇವತ್ತು ಕಬ್ಬು ಬೆಳೆದಕ್ಕಂಥ ರೈತರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಾವು ಕೂಡ ಎಲ್ಲರೂ ಕಬ್ಬು ಬೆಳೆದ್ದೀವಿ, ನಮಗೆ ಯೋಗ್ಯವಾದ ರೇಟ್ ಘೋಷಣೆ ಆಗ್ಬೇಕಾಗೈತಿ. ಇವತ್ತ ಸುಮಾರು ಮೂವತ್ತು ಕಾರ್ಖಾನೆ ಅದಾವು, ಕಬ್ಬು ಬೆಳೆಗಾರ ಯಾರು ಹೆದರ್ಬೇಕಾಗಿಲ್ಲ. ಅವರು ಒಂದ್ ತಾರೀಕು ಒಳಗಾಗಿ ಕಬ್ಬಿನ ಬೆಲೆ ನಿಗದಿ ಮಾಡೇ ಮಾಡ್ತಾರೋ, ನಮಗ್ ಕೂಡ ಭರವಸೆ ಐತಿ. ರೈತರು ಯಾರು ಕೂಡ ಆತಂಕ ಪಡಬೇಡ್ರಿ. ನಿಮಗೆ ಎರಡ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಇವತ್ತು ರೇಟ್ ಹೆಚ್ಚು ಸಿಗ್ಲಿ ಅಂತೇಳಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಹೋರಾಟ ಮಾಡತ್ತು. ತಾವೆಲ್ಲರೂ ಕೂಡ ನೀವು ನಮ್ಮ ವೈರಿಗಳಾಗಬೇಡ್ರಿ, ದಯವಿಟ್ಟು ತಾವೆಲ್ಲ ಸಹಕಾರ ಮಾಡ್ರಿ. ಒಂದನೇ ತಾರೀಕು ಇವ್ರು ಏನಾರ ಸ್ಪಂದಿಸಿದ್ರ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ರೈತರು ಬೀದಿಗೆ ಬರ್ರಿ, ತಾಣ ಕಬ್ಬಿನ ಬೆಲೆ ನಿಗದಿ ಆಗ್ತದೆ ಅಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ.
ಡಿ ಸಿ ಅವ್ರು ಭೇಟಿಯಾಗಿದ್ರಿ, ಏನು ಹೇಳಿದ್ರು?
ಜಿಲ್ಲಾಧಿಕಾರಿ ಕೂಡ ಇವತ್ತು ಕೂಡ ನಿನ್ನೆ ಕೂಡ ಅವ್ರಿಗೆ ಭೇಟಿಯಾಗಿ ಹೇಳಿದ್ವಿ. ಶುಗರ್ ಕಮಿಷನರ್ ಕೂಡ ಮಾತಾಡಿದ್ವಿ. ನಿನ್ನ ರಾತ್ರಿ ಏಳುವರೆ ಎಂಟು ಗಂಟೆಕ ಇಡೀ Belagavi, ಬಾಗಲಕೋಟೆ, ಬಿಜಾಪುರ ಇರ್ತಕ್ಕಂಥ ಎಲ್ಲಾ ಕಾರ್ಖಾನೆ ಒಳಗ ಎಚ್ ಎನ್ ಟಿ ಒಳಗೆ ಮೋಸ ಮಾಡತ್ತಾರ. ಇಪ್ಪತ್ತು ಕಿಲೋಮೀಟರ್ ಇವತ್ತು ಕಬ್ಬು ತಂದು ನಮಗೆ ಕೊಡಕ್ ಕಬ್ಬು ಒಯ್ತಾರೋ ಅವ್ರು ನೂರು ಕಿಲೋಮೀಟರ್ ತಂದಿರ್ತಕ್ಕಂಥದ್ದು ಕೂಡ ಇಪ್ಪತ್ತು ಕಿಲೋಮೀಟರ್ ಮೇಲೆ ತಲೆ ಮೇಲೆ ಹಾಕಿ ರೈತರನ್ನ ಎಚ್ ಎನ್ ಟಿ ಒಳಗೆ ಇವತ್ತು ಏಳ್ನೂರು ರೂಪಾಯಿ ತಗೋದು ಹೋಗಿ ಒಂಬತ್ನೂರು ರೂಪಾಯಿ, ಒಂಬತ್ನೂರ ತೊಂಬತ್ತ ಇಪ್ಪತ್ತ ತಗೋತಕ್ಕಂಥದ್ದು ಮಾಡತ್ತಾರೋ. ಅದನ್ನ ತಕ್ಷಣ ಇವತ್ತು ಜಿಲ್ಲಾಡಳಿತ ಮತ್ತು ಶುಗರ್ ಕಮಿಷನರ್ ಬಂದ ಅದನ್ನು ಕೂಡ ಮೀಟಿಂಗ್ ಮಾಡಿ ರೈತರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಹೆಸರು.
ರಾಜಸ್ಥಾನ, ಗುಜರಾತು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಕೊಡತ್ತಾರ ಸರ್. ಕರ್ನಾಟಕದಾಗ ಏನು ರಾಜಕೀಯ ನಾಯಕರದೈತಿ ಸರ್?
ಗುಜರಾತ್ದಾಗ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾರೋ, ಇವತ್ತ ಬೇರೆ ಬೇರೆ ರಾಜ್ಯದಾಗ ಕೂಡ ಇಲ್ಲಿಕ್ಕಿಂತ ಹೈಯೆಸ್ಟ್ ರೇಟ್ ಕೊಡ್ತಾರೋ. ಇದೆಲ್ಲ ಕೂಡ ಇವತ್ತ ನಮ್ಮ ರೈತರಿಗೆ ಗೊತ್ತೈತಿ. ಆದ್ರೂ ಕೂಡ ಇವತ್ತ ಕಾರ್ಖಾನೆ ಮಾಲೀಕರ ಸರ್ಕಾರ ಕೂಡ ಇಲ್ಲಿ ಶುಗರ್ ಲಾಬಿಗೆ ಮಣದು ಸರ್ಕಾರ ಏನಾಗೈತಪ್ಪ ಅಂದ್ರ ಇವತ್ತು ಕಾರ್ಖಾನೆ ಮಾಲೀಕರು ಇರ್ತಕ್ಕಂಥವ್ರೆಲ್ಲ ಕೂಡ ಶಾಸಕರದಾರ, ಅವರ ಎಮ್ ಎಲ್ ಎಗಳದಾರ, ಅವರ ಮಂತ್ರಿಗಳದಾರ. ಅದಕ್ಕಾಗಿ ಇವತ್ತು ದುರ್ದೈವ ಕಬ್ಬು ಬೆಳೆಗಾರರು ಇದಕ್ಕೆ ಬೇರೆ ಪರಿಹಾರ ಇಲ್ಲ. ನಾವು ರಾಜ್ಯದಾಗ ನಲವತ್ತು ಲಕ್ಷ ಕಬ್ಬು ಬೆಳೆಗಾರದು, ನಾವೇನಾರು ನಲವತ್ತು ಲಕ್ಷ ಜನ ಕಬ್ಬು ಬೆಳೆಗಾರ ಏನಾರು ಬೀದಿಗೆ ಬಂದಿದ್ದೆ ಆದ್ರ ಐದು ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬೆಲೆ ತಗೋಬಹುದು, ನಾಲ್ಕು ಸಾವಿರ ಇಸ್ಕೋಬಹುದು. ಸರ್ಕಾರ ಹೋಗ್ತಕ್ಕಂಥ ತೆರಿಗೆ ಹಣದಾಗ ಎರಡು ಸಾವಿರ ರೂಪಾಯಿ ಇಸ್ಕೋಬಹುದು. ಇದಕ್ಕೆಲ್ಲ ಒಂದ ಮಂತ್ರ ಪರಿಹಾರ ಏನಪ್ಪಾ ಅಂತಂದ್ರ ಕಬ್ಬು ಬೆಳೆಗಾರ ಒಕ್ಕಟ್ಟಾಗಲೇಬೇಕು. ಯಾಕಂದ್ರ ವರ್ಷಕ್ಕೆ ಒಂದ ಬೆಳೆ ಬೆಳೀತು, ನಾವು ಒಂದ ಬೆಳೆ ಕಬ್ಬನ್ನು ಬೆಳೀತು, ಪದೇ ಪದೇ ಯಾವುದು ಬೇರೆ ಬೆಳೆ ಬೆಳೆದಿಲ್ಲ. ಒಮ್ಮೆ ಕಟಾವ್ ಆತಂದ್ರ ಮುಂದಿನ ವರ್ಷ ಮಟ್ಟ ಕಾಯ್ಬೇಕು. ನಾವು ಕಬ್ಬು ಬೆಳೆಗಾರ ತೀರ್ಮಾನ ಮಾಡ್ಬೇಕಾಗೈತಿ. ಇವತ್ತ ತಾವೆಲ್ಲ ಬೀದಿಗೆ ಬರ್ಬೇಕಾಗೈತಿ. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಏನ್ ನಮ್ಮ ಪರಮ ಪೂಜ್ಯ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ಹೋರಾಟ ನಡೆದೈತಿ. ತಾವೆಲ್ಲರೂ ಕೂಡ ಅದಕ್ಕೆ ಸಾಥ್ ಕೊಡಬೇಕಾಗೈತಿ. ಬೆಲೆ ನಿಗದಿ ಆಗೇ ಆಕ್ಕತಿ, ಮಾಡೇ ಮಾಡ್ತಾರೋ, ನೀವ್ ಯಾರು ಹೆದರ್ಬೇಕಾಗಿಲ್ಲ. ಇವತ್ತ ತಾವ್ಯಾರು ಕಬ್ಬು ಕಡಿಯಾಕ ಹೋಗ್ಬೇಡ್ರಿ, ನಾಲ್ಕು ದಿನ ಶಾಂತಿರ್ರಿ. ಬೆಲೆ ನಿಗದಿ ಆದ ನಂತರ ತಾವೆಲ್ಲರೂ ಕಬ್ಬು ಕಡಿಯಕ್ರೆ. ಮತ್ತು ಕಬ್ಬು ಬೆಳೆಗಾರರಲ್ಲಿ ವಿನಂತಿ, ಇವತ್ತು ಕಟಾವು ಮಾಡ್ತಕ್ಕಂಥ ಸಂದರ್ಭದಾಗ ತಾವ್ಯಾರು ಕೂಡ ಲಗಾಣಿ ಕೊಡಕ್ ಹೋಗ್ಬೇಡ್ರಿ. ಲಗಾಣಿ ಕೊಡೋ ಅವಶ್ಯಕತೆ ಇಲ್ಲ. ಲಗಾಣಿ ಅಂದ್ರೆ ಇವತ್ತು ನಾವು ಸುಮಾ ಅನಾವಶ್ಯಕ ಹಾನಿ ಆಗತ್ತು. ನಾಲ್ಕು ದಿನ ನಮ್ಮ ಕಬ್ಬು ತಡೆದು ಹೋಗ್ಲಿ, ಒಂದು ವರ್ಷಕ್ಕಾದ್ದು ನಾಲ್ಕು ದಿನಕ್ಕೆ ನಾವು ಯಾರೂ ಸಾಯುದಿಲ್ಲ. ಲಗಾಣಿ ಕೊಟ್ಟ ಕಬ್ಬು ಬೆಳೆಗಾರ ಕೂಡ ಹಾನಿ ಆಗ್ಬೇಡ್ರಿ. ಕಾರ್ಖಾನೆಗೆ ಸಾಕಷ್ಟು ಕಾರ್ಖಾನೆ ಆಗ್ಯಾವು, ಕಬ್ಬು ಹೋಗ್ತೈತೆ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದೀವಿ.
ಒಂದ ಎಂಟುನೂರ ಒಂಬತ್ನೂರು ರೂಪಾಯಿ ಇತ್ತ, ಇವಾಗ ಹದಿನೆಂಟುನೂರು ರೂಪಾಯಿ ಆಗೈತಿ. ಕಬ್ಬು ಬೆಳೆಗಾರರಿಗೆ ಏನು ಈಗ ನಾವು ಸುಮಾರು ಒಂದು ತಿಂಗಳಿಂದ ಕಬ್ಬಿನ ಹೋರಾಟ ಬೆಲೆಗಾಗಿ ಮಾಡ್ತಾ ಇದ್ದೀವಿ. ಇವರ ಫ್ಯಾಕ್ಟ್ರಿ ಅವ್ರ ಏನ್ ಮಾಡ್ತಾರ ಮಾಡಕತ್ತಾರಪ್ಪ ಅಂದ್ರ, ನಿಮಗೆ ಏನ್ ದಾಡಿ ಆಗತ್ತಪ್ಪ ಮೂರುವರೆ ಸಾವಿರ ಕೊಡಾಕ? ಆ ಈಗ ಒಂದು ಕಬ್ಬ ಬೆಳಿಬೇಕಾದ್ರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಖರ್ಚು ಬರತೈತಿ ಒಂದು ಕಬ್ಬಿನ ಒಂದು ಟನ್ ಕಬ್ಬ ಬೆಳಿಬೇಕಾದ್ರ. ನೀವು ಆ ಕಬ್ಬ ತಗೊಂಡ ಸಕ್ಕರೆ ಬರಾಕ ಎಷ್ಟು ಟೈಮ್ ಬೇಕು ನಿಮಗ? ಒಂದು ದಿನದಾಗ ನೀವು ಸಕ್ಕರೆ ಮಾಡ್ತೀರಿ. ಆದ್ರ ಕಬ್ಬು ಬೆಳಿಬೇಕಾರ ಹನ್ನೊಂದರಿಂದ ಹನ್ನೆರಡು ತಿಂಗಳು ಬೇಕು. ಆ ಕಷ್ಟ ನಿಮ್ಗೆ ಗೊತ್ತೈತೇನ? ಅದ್ ಗೊತ್ತಿದ್ರೆ ಇವತ್ತು ನಾವು ರೈತರನ್ನ ಬೀದಿಯಾಗ ಕುಂಡ್ರುವಂತ ಕೆಲಸ ಮಾಡ್ತಿರ್ಕಿಲ್ಲ. ನೀವು ರೈತರಿಗೆ ಏನ್ ಮಾಡ್ತಿದ್ರಿ? ಇಲ್ಲಪ್ಪ ನೀವು ಕೇಳೋದು ಯೋಗ್ಯ ಯೋಗ್ಯ ದರ ಐತಿ, ಮೂರುವರೆ ಸಾವಿರ ಏನ್ ದೊಡ್ಡ ರೇಟ್ ಅಲ್ಲ, ಅಷ್ಟು ಕೊಡ್ಬೇಕಾಗಿತ್ತು. ಈಗ ಏನ್ ನೀವು ಮಾಡ್ತಾನೆ ಮಾಡತ್ತೀರಿ? ಒಂದ್ ನೋಡ್ರಿ, ಈಗ ರಾಸಾಯನಿಕ ಗೊಬ್ಬರ ಮೊದಲ ಡಿ ಎ ಪಿ ಏನ್ ರೇಟ್ ಇತ್ರಿ? ಒಂದ ಎಂಟುನೂರ ಒಂಬತ್ನೂರು ರೂಪಾಯಿ ಇತ್ತ, ಇವಾಗ ಹದಿನೆಂಟುನೂರು ರೂಪಾಯಿ ಆಗೈತಿ ರಾಸಾಯನಿಕ ಗೊಬ್ಬರ. ಮತ್ತೆ ಹೆಂಗ ಇದು ಬರೀ ಆರು ತಿಂಗಳ ಡಬಲ್ ಆಗೈತಿ. ಹಂಗಾರ ನಮ್ ಕಬ್ಬಿನ ರೇಟ್ ಹೋದ ಸಲ ಮೂರ್ ಸಾವಿರ ಕೊಟ್ಟಿದ್ರಿ, ಈ ಸಲ ಆರ್ ಸಾವಿರ ಆಗ್ಬೇಕಾಗಿತ್ಲ, ಯಾಕಾಗ್ಲಿಲ್ಲ? ಅದಕ್ಕೆ ನೀವು ರೈತರು ಏನ್ ಮಾಡತ್ತೀರಿ? ಏ ಅವ್ರು ಹೋರಾಟ ಮಾಡಾರ ಹೋರಾಟ ಮಾಡ್ತಾರಪ್ಪ, ನಾವು ಕಬ್ಬ ಕಡಿಯಾರ ಕಬ್ಬ ಕಡಿತೀರಿ. ಹಂಗ ಯಾರು ಮಾಡಬಾರ್ದು ದಯವಿಟ್ಟು. ಇಲ್ಲಿ ಎಷ್ಟು ತ್ರಾಸ್ ಬಿಟ್ಕೊಂಡು ನಾವು ಗಾಡಿ ಎಣ್ಣೆ ಬಳಸಕರೆ, ಏ ನಾವೊಂದ್ ಐವತ್ತು ಹಾಕ್ತಪ್ಪ ನೀವೊಂದ್ ಐವತ್ತು ಹಾಕ್ತ ಅಂತ ಹೇಳಿ ಅಷ್ಟು ತ್ರಾಸ್ ಪಟ್ಕೊಂಡ ನಾವು ಬಂದಿದೀವಿ. ಇಲ್ಲಿ ಯಾರ ಸಂಬಂಧ ಬಂದಿದೀವು? ನಿಮ್ಮ ಸಂಬಂಧ ಬಂದಿದೀವು, ನಮ್ಮ ಕುಟುಂಬಕ್ಕಾಗಿ ಬಂದಿದ್ವಿ ನಾವು. ನೀವ ನೀವು ಕೂಡ ಈ ಹೋರಾಟದಾಗ ಭಾಗಿಯಾದ್ರಿಪ್ಪ ಅಂದ್ರೆ ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ರು ರೈತರು ಬಂದ್ರ ಅಂದ್ರೆ ಎಷ್ಟು ಮಂದಿ ಬೇಕಪ್ಪ? ಇವತ್ತು ನಾವು ನಲ್ವತ್ತ ಎಷ್ಟು ಹೆಚ್ಚು ಕಮ್ಮಿ ಒಂದು ನಾಲ್ಕು ಲಕ್ಷದಿಂದ ನಲ್ವತ್ತು ಲಕ್ಷ ತನಕ ನಾವು ರೈತರು ಇದೀವಿ, ಕಬ್ಬು ಬೆಳೆಗಾರ. ನೀವ್ ಯಾಕೆ ಬರಾಕ್ತಿಲ್ಲ? ಈಗ ನೋಡ್ರಿ ನಾವ್ ಎಷ್ಟು ಮಂದಿ ಇದೀವಪ್ಪ ಇಲ್ಲಿ. ಹಾ, ನೀವ್ ಯಾಕೆ ಬರಂಗಿಲ್ಲ? ನಮ್ ಬೆಳಗಾವದಾಗ ಇಪ್ಪತ್ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಇದಾವ. ಸರಿ ಸುಮಾರು ಮನಿಗೆ ಒಬ್ಬೊಬ್ರು ರೈತ ಎದ್ರು ನಾವು ಕಮ್ಮಿ ಅಂದ್ರೆ ಒಂದು ನಾಲ್ಕು ಜನ ನಾಲ್ಕು ಲಕ್ಷ ಜನ ಕೊಡ್ತೀವಿ. ಬರೀ ಒಬ್ಬೊಬ್ರು ಎಲ್ಲೇ ಬಂದ್ರು ಮತ್ತ ಅಷ್ಟು ಬಂದ್ರೆ ನ್ಯಾಯ ಸಿಕ್ಕ ಸಿಗತ್ತೆ ನಮಗ. ನೀವು ಅವ್ರ ಹೋರಾಟ ಮಾಡ್ತಾರಲ್ಲ.